ಬಹುತೇಕ ನನ್ನ ಮತಕ್ಷೇತ್ರ ಹುನಗುಂದು ಕೂಡಲ ಸಂಗಮ ಪವಿತ್ರವಾದ ಅನ್ನ ಬಸವಣ್ಣನವರ ಒಂದು ಐಕ್ಯ ಭೂಮಿ ಮತ್ತು ತಪೋಭೂಮಿ ಅಂತ ನಾವು ಹೇಳ್ತೀವಿ. ಆ ಒಂದು ಪವಿತ್ರ ಕ್ಷೇತ್ರದಲ್ಲಿ ಆದಂಥ ನಮ್ಮ ಪೀಠ, ಆ ಪೀಠದ ಒಂದು ರಕ್ಷಣೆ ಮತ್ತು ಜವಾಬ್ದಾರಿಗಳನ್ನು ಇವತ್ತು ನನಗೆ ಏನು ಒಂದು ಜವಾಬ್ದಾರಿಯನ್ನು ನೀಡಿದ್ದಾರೆ. ಆ ಒಂದು ವಿಚಾರದಲ್ಲಿ ನಾನು ಅಲ್ಲಿ ನಮ್ಮ ಹಿರಿಯರು ಹೇಳಿದಾಗೆ ಅಲ್ಲಿ ಗೇಟ್ ಇರಲಿಲ್ಲ, ಮಠಕ್ಕೊಂದು ಕಿಟಕಿ ಇರಲಿಲ್ಲ, ಕೆಲವಷ್ಟು ಅಭಿವೃದ್ಧಿ ಆಗಬೇಕಾಗಿತ್ತು, ಇನ್ನೂ ಅಭಿವೃದ್ಧಿ ಆಗಬೇಕಾಗಿದೆ. ನಮ್ಮ ಹಿರಿಯರು ಅನೇಕ ಭೂಮಿಯನ್ನು ತೆಗೆದುಕೊಂಡು ಮಠವನ್ನು ಕಟ್ಟುವಂಥ ಕೆಲಸ ಮಾಡಿದರು. ಅಲ್ಲಿ ನಮ್ಮ ಗುರುಗಳಿಗೂ ಕೂಡ ನಾವು ಅವ್ರಿಗೆ ಜವಾಬ್ದಾರಿಯನ್ನು ಕೂಡ ನಾವು ಕೊಟ್ಟಿದ್ವಿ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅವರು ಬಹಿರಂಗವಾಗಿ ಅನೇಕ ಮಾಧ್ಯಮದ ಮುಂದೆ ಕೂಡ ವ್ಯಕ್ತಪಡಿಸಿದ್ದಾರೆ. ನಮ್ಮ ಬಸವಜಯ ಮೃತ್ಯುಂಜಯ ಪೂಜ್ಯರು, ನಾನು ಮಠವನ್ನು ತ್ಯಾಗ ಮಾಡಿದ್ದೀನಿ, ನಾನು ಈ ಹೋರಾಟಕ್ಕಾಗಿ ಕಳೆದ 2019ರಿಂದ ಇಲ್ಲಿವರೆಗೂ ಕೂಡ ನಾನು ಮಠ ತ್ಯಾಗ ಮಾಡಿದ್ದೀನಿ. ನಾನು ಕೂಡ ತ್ಯಾಗ ಮಾಡಿದೆ. ನಾನು ಹೋರಾಟದ ಸಂದರ್ಭದಲ್ಲಿ ನಾನು ಮನೆಗೆ ಹೋಗಲ್ಲ ಅಂತ ತ್ಯಾಗ ಮಾಡಿದ್ದೆ. ಅವರು ಮಠ ತ್ಯಾಗ ಮಾಡಿದ್ರೆ ನಾನು ಮನೆಗೆ ಹೋಗಲ್ಲ ಅಂತ ತ್ಯಾಗ ಮಾಡಿದ್ದೆ. ಹೋರಾಟ ಮಾಡಿದ್ವಿ. ಈ ಒಂದು ಆ ಮಠದ ಒಂದು ರಕ್ಷಣೆಗೋಸ್ಕರ ನಮ್ಮ ಎಲ್ಲ ಹಿರಿಯರ ಒಂದಿಗೆ ಚರ್ಚೆ ಮಾಡಿ, ಅಲ್ಲಿ ಗೇಟ್ ಇರಲಿಲ್ಲ, ಬಾಗಿಲಿರಲಿಲ್ಲ, ಅಲ್ಲಿ ಅಹಿತಕರ ಚಟುವಟಿಕೆಗಳು ಪ್ರಾರಂಭ ಆಗಿತ್ತು. ಅದು ನನ್ನ ಗಮನಕ್ಕೆ ಬಂತು. ಆವಾಗ ನಾನು ಹಿರಿಯರ ಜೊತೆ ಚರ್ಚೆ ಮಾಡಿದಾಗ, ಇಲ್ಲ ಅದಕ್ಕೆ ರಕ್ಷಣೆ ಮಾಡೋದಕ್ಕೆ ಒಂದೇನಾದರೂ ಗೇಟು ಮತ್ತು ಏನೇನಿಲ್ಲ ಅದನ್ನು ಮಾಡಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳಿದಾಗ, ನಾನು ತಕ್ಷಣ ನಮ್ಮ ಚಂದ್ರಶೇಖರ್ ಚಿತ್ತರ್ಗಿ ಮತ್ತು ನಮ್ಮ ಅಂಬರೀಷ್ ನಾಗೂರ್ ಅಂಥೇಳಿ ನಮ್ಮ ಸಮಾಜದವರೇ, ಅವರು ಸಂಘಟನೆಯಲ್ಲಿ ಗುರುತಿಸ್ಕೊಂಡಂಥವ್ರು, ಮತ್ತು ಚಂದ್ರಶೇಖರ್ ಚಿತ್ತರ್ಗಿ ಅನ್ನೋ ಒಬ್ಬ ಯುವಕ ಹಲವಾರು ವರ್ಷಗಳಿಂದ ಸ್ವಾಮೀಜಿ ಜೊತೆಗೆ ಸೇವೆಯನ್ನು ಮಾಡಿದಂಥವನು, ಅವನಿಗೆ ವಹಿಸಿದ್ದೆ ನಾನು. ಅದು ಗೇಟ್ ಮಾಡಿಸಿ, ನೀನು ಇರಪ್ಪ ಅಲ್ಲೇ, ಯಾವಾಗ ಗುರುಗಳು ಬರ್ತಾರೋ ಅವಾಗ ಚಾವಿ ತೆಗಿ, ಅವ್ರು ಯಾರು ಯಾವಾಗ ಇರಲಾರ್ದಾಗ ಅವ್ರು ಯಾವಾಗ ಹೋಗ್ತಾರ ಅವಾಗ ಬೀಗ ಹಾಕು ಅಂತ ಹೇಳಿದ್ದೆ. ಆ ರೀತಿಯಲ್ಲಿ ನಾವು ಬೀಗ ಹಾಕಿದ್ದು ಸತ್ಯ, ಅದರ ರಕ್ಷಣೆಗೋಸ್ಕರ ಮಾಡಿದ್ದು. ಯಾವ ಮಠ ಮನಿಗಳು ಕೂಡ ಬಾಗಿಲ ತೆಗೆದು ಹೋಗುವಂಥದ್ದಿಲ್ಲ. ಎಲ್ಲ ಮಠಗಳಿಗೆ ಹೋಗಿ ನೋಡಿ ಬರ್ರಿ, ಎಲ್ಲ ಮಠಕ್ಕೂ ಬೀಗ ಇರುತ್ತೆ, ಗೇಟ್ ಇರುತ್ತೆ, ಬಾಗಿಲ ಅನ್ನೋದು ಇರುತ್ತೆ. ಮತ್ತು ಸ್ವತಃ ಪೂಜ್ಯರು ಒಂದು ರೂಮನ್ನು ಮಾಡ್ಕೊಂಡಿದ್ದಾರೆ ಮೇಲೆ, ಆ ಮಠದಲ್ಲಿ ಮೇಲೆ. ಆ ರೂಮಿಗೆ ಕೂಡ ಅವರೇ ಸ್ವತಃ ಬೀಗ ಹಾಕ್ಕೊಂಡು ಹೋಗ್ತಾರೆ. ಇದುವರೆಗೂ ಕೂಡ ನಮ್ಮ ಹತ್ರ ಬೀಗ ಇಲ್ಲ, ನಾವೊಂದು ಕೇಳೋಕ್ಕೂ ಹೋಗಿಲ್ಲ. ಆದರೆ ಇಷ್ಟೇ ನಾವು ಹಾಕಿದ್ದಂಥ ಉದ್ದೇಶ ಅಲ್ಲಿ ಅಹಿತಕರ ಚಟುವಟಿಕೆ ಘಟನೆಗಳು ನಡೀಬಾರ್ದು. ಯಾಕಂದರೆ ನಾನು ಅದೇ ಕ್ಷೇತ್ರದವನು, ನಾನು ಶಾಸಕ ಅಧ್ಯಕ್ಷನಾದ ಮೇಲೆ ನನ್ನ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ಬೇಕಾಗುವಂಥದ್ದು. ನಾನು ಹಿರಿಯರ ಒಂದು ಅಪ್ಪಣೆ ಪಡೆದೇ ನಾನು ಅದನ್ನು ಮುಂದುವರೆದಿದ್ದು. ಆದರೆ ವಿನಾಕಾರಣ ಈ ವಿಷಯವನ್ನು ಗೊಂದಲ ಮಾಡುವಂಥ ಕೆಲಸ ಮಾಡಿದರು. ಅವರು ಈ ಮುಂಚೆನೂ ಬಂದು ಹೋಗಿದ್ದಾರೆ. ಇದೇ ವರ್ಷದಲ್ಲಿ ಒಂದು 3-4 ಸಾರಿ ಬಂದು ಹೋಗಿದ್ದಾರೆ. ಅಲ್ಲಿ ನಾವು ಸುರಕ್ಷತೆಗಾಗಿ CCTVಯನ್ನು ಕೂಡ ಅಳವಡಿಸಿದ್ದೀನಿ. ನಾನೇ ಗೇಟ್ ಕುಂದಿರಿಸಿ CCTVಯನ್ನು ಅಳವಡಿಸಿದ್ದೀನಿ. ಯಾಕಂದರೆ ನೋಡ್ಕೋಬೇಕಲ್ಲ ಏನಾಗುತ್ತೆ ಏನಾಗಬಾರ್ದು ಅನ್ನೋದು ಅಲ್ಲಿ. ಯಾಕಂದರೆ ಒಂದು ಪವಿತ್ರವಾದ ಮಠ ಅಂದಮೇಲೆ ಎಲ್ಲ ಮಠಕ್ಕೂ ಚಾವಿ ಇರ್ತವೆ, ಎಲ್ಲ ಮಠಕ್ಕೂ ಬಾಗಿಲುಗಳು ಇರೋದೇ, ಎಲ್ಲರ ಮನೆಗೂ ಬಾಗಿಲದಾವೆ ನಮಗೆ. ಯಾಕಂದರೆ ಯಾರೂ ಕೂಡ ನಾವು ಬಾಗಿಲ ಹಂಗೆ ತೆರೆದು ಹೋಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಇದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಆದರೆ ಸುಮ್ಮನೆ ವಿನಾಕಾರಣ ಆಪಾದನೆ ಮಾಡಿದರು. ಎಲ್ಲ ಉದ್ದೇಶಪೂರ್ವಕವಾಗಿ ವಿಜಯಾನಂದ ಕಾಶಪ್ಪನವರು ಬೀಗ ಹಾಕ್ಸಿದ್ರು. ಅವರು ಕಳೆದ 1.5 ವರ್ಷ 2 ವರ್ಷ ಆಯಿತು ನನ್ನ ಜೊತೆ ಸಂಪರ್ಕದಲ್ಲಿ ಇಲ್ಲ, ಮಠಕ್ಕೆ ಕೂಡ ಬರೋದಿಲ್ಲ. ಈ ವರ್ಷದಲ್ಲಿ ಒಂದು 2 ಸಾರಿ ಬಂದಾರ, ಬಂದು ಹೋಗಿದ್ದಾರೆ. ಈ ಮೊದಲು ಗೇಟ್ ಹಚ್ಚೋಕ್ಕಿಂತ ಮುಂಚೆನೂ ಬಂದು ಹೋಗಿದ್ದಾರೆ. ಅವಾಗ ನಾವು ಯಾರು ಅಡ್ಡಿಪಡಿಸಿಲ್ಲ. ಅಲ್ಲಿ ನಮ್ಮ ಚಂದ್ರಶೇಖರ್ ಚಿತ್ರಿಗೆ ಅನ್ನೋ ವ್ಯಕ್ತಿ ಅಲ್ಲಿ ಇದ್ದಾನೆ ನಿರಂತರವಾಗಿ, ಅವ್ರ ಜೊತೆಗೆ ಮಾತಾಡ್ತಾ ಇದ್ದಾನೆ, ಎಲ್ಲ ಮಾಡಿದ್ದಾರೆ. ಇವತ್ತೇನು ಮೊನ್ನೆ ರಾತ್ರಿ ಏಕಾಏಕಿ 7 ಜನನ ಪೂಜ್ಯರು ಕಳಿಸಿದ್ರಂತೆ. ಏಕಾಏಕಿ ಅಲ್ಲಿ ಮಠಕ್ಕೆ ಕಳಿಸಿದ್ದಾರೆ. ಅಲ್ಲಿ ಬೀಗ ಹಾಕಿದ್ದು ನೋಡಿ ನಮ್ಮ ಚಂದ್ರಶೇಖರ್ ಚಿತ್ರಿಗೆ ಮನೆಗೆ ಹೋಗಿದ್ದಾರೆ ಅವರು 7 ಜನ. ಅವರು ಯಾರು ಏನು ಅನ್ನೋದು ಈಗಾಗಲೇ FIR ದಾಖಲೆ ಆಗಿದೆ, ಅದು ವಿವರಣೆಯನ್ನು ಕೊಡ್ತೀನಿ.